Hello friends, welcome back to my channel Shruti vlogs in Kannada. Friends, India ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನಾನು ಕರಿ ಅವರೆಕಾಳು ಅಂತ ಸಿಗುತ್ತೆ ಫ್ರೆಂಡ್ಸ್ ನಮ್ಮ ಸೈಡ್, ಕೊಲ್ಲಾಪುರ ಸೈಡ್. ಅಲ್ಲಿನೂ ಎಲ್ಲ ಕಡೆ ಸಿಗ್ಬೋದು ಅಂತ ಅನ್ಕೋತಿದ್ದೀನಿ. ಸೊ ಕಾಳು ಇರುತ್ತೆ ಫ್ರೆಂಡ್ಸ್, ಅದನ್ನು ಸುಲಿದು ಪಲ್ಯ ಮಾಡೋದು ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ಸೋಸ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಂಬಿಡ್ಬೇಕು ಫ್ರೆಂಡ್ಸ್. ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ಅದನ್ನೆಲ್ಲ ಸೋಸ್ಕೊಂಡು ಬರೀ ಕಾಳು ಇಷ್ಟೇ ತೊಗೊಳ್ಳೋದು ಫ್ರೆಂಡ್ಸ್. ಸೊ ಹಾಗಾಗಿ ನಾನಿಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಕಡಾಂಗಿ ಕಾದ ನಂತರ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ತಾಗಿರುತ್ತೆ ಇದು ಕಟ್ಟೆ ರೊಟ್ಟಿ ಜೋಡಿ ಅಂತಲೇ ಹೇಳ್ಬೋದು. ಮೊಸರು ಮತ್ತು ಕಟ್ಟೆ ರೊಟ್ಟಿ ಪಲ್ಯ ತಿಂದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ಒಂದು ಸತ ಟ್ರೈ ಮಾಡಿ ಟ್ರೈ ಮಾಡಿ ಹೆಂಗೆ ಬಂತು ಮತ್ತು ಕೊನೆ ತನಕ ವಿಡಿಯೋ ನೋಡಿ ಯಾವ ಥರ ಬಂತಂತ ಪ್ಲೀಸ್ ನಿಮ್ಮದೊಂದು ಕಮೆಂಟ್ ನನಗೆ ಹಾಕಿರಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಹಾಗೆಯೇ ಟೊಮೆಟೊ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ನಮ್ಮ ಮನೆಯಲ್ಲಿ ಸ್ವಲ್ಪ ಇದು ನೈಟ್ ಪಲ್ಯ ಮಾಡತ್ತಿದ್ದೆ ಫ್ರೆಂಡ್ಸ್ ನಾನು. ಸೊ ಹಾಗಾಗಿ ಸ್ವಲ್ಪ ಬೆಳಕು ಪ್ರಾಬ್ಲಮ್ಮು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಟೊಮೆಟೊ ಹಾಕಿ ನಾನು ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅರ್ಶಿಣ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರ್ಶಿಣ ಪುಡಿ ಮತ್ತು ಗರಂ ಮಸಾಲ ಹಾಕ್ತಾಯಿದ್ದೀನಿ. ದೇಹಕ್ಕೆ ಕಾಳುಗಳು ತುಂಬಾ ಮುಖ್ಯ, ಅಂದ್ರೆ ಪ್ರೋಟೀನ್ ಜಾಸ್ತಿ ಇರುತ್ತಂತೆ ಫ್ರೆಂಡ್ಸ್. ಸೊ ಹಾಗಾಗಿ ಇವು ಕಾ ಈ ಥರದ್ದು ಕಾಳುಗಳ್ನ ಆವಾಗವಾಗ ತಿಂತಾ ಇರಬೇಕು. ಇಲ್ಲಿ ನಾನು ಅರ್ಶಿಣ ಪುಡಿ, ಗರಂ ಮಸಾಲ ಎಲ್ಲನೂ ಹಾಕಿ ಇವಾಗ ಖಾರನ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರನ ಯೂಸ್ ಮಾಡ್ಕೊಳ್ಳಿ. ಎಲ್ಲ ಅಲ್ಲಿದ್ದಲ್ಲೇ ಇಟ್ಟಿನಂತ ಅಂದ್ಕೋಬೇಡಿ ಫ್ರೆಂಡ್ಸ್. ಇವಾಗ ನಾನು ಚಪಾತಿ ಅದು ಮಾಡಿದ್ದೆ, ಸೊ ಹಾಗಾಗಿ ಅದೇ ಕೈಲೇನೆ ಪಲ್ಯ ಮಾಡಿದ್ರೆ ಆಯಿತು ಅಂತಲೇ ಪಲ್ಯ ಮಾಡೋಕೆ ಕುಂತಿದ್ದೆ. ಇವಾಗ ಖಾರನ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಫುಲ್ ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ಅಲ್ಲಿವರೆಗೆ ಅದನ್ನು ಟ್ರೈ ಫ್ರೈ ಮಾಡಬೇಕು. ಮತ್ತು ಫ್ರೆಂಡ್ಸ್, ಈ ಪಲ್ ಕಾಳುಗಳು ಪಲ್ಯಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಬೇಕು. ಎಣ್ಣೆ ಜಾಸ್ತಿ ಹಾಕಿದ್ರೆ ಸಖತ್ತಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ನಾನು ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಇವಾಗ ಇದು ಫ್ರೈ ಕೂಡ ಆಗ್ತಾಯಿದೆ ಫ್ರೆಂಡ್ಸ್. ಒಂದು ನಿಮಿಷ ಇದನ್ನು ಬಿಡೋಣ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀನಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಯಾಕಂದರೆ ಒಬ್ಬರು ಜಾಸ್ತಿ ತಿಂತಾರೆ, ಒಬ್ಬರು ಕಡಿಮೆ ತಿಂತಾರೆ, ಒಬ್ಬರು ಮೀಡಿಯಮ್ ತಿಂತಾರೆ. ನಿಮ್ಮ ನೀವು ಯಾವ ಥರ ತಿಂತೀರ ಆ ಥರದ್ದನ್ನು ಉಪ್ಪನ್ನ ಹಾಕ್ಕೊಳ್ಳಿ. ಇವಾಗ ನಾನದು ಬೇಯಿಸಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಆ ಕಾಳುಗಳ್ನ ಹಾಕಿದೆ.
ಸೊ ಇದು ಹಾಗೇ ತಿನ್ನೋಕೆ ಇವು ಕಾಳುಗಳು ಮಸ್ತ್ ಹತ್ತವೆ ಫ್ರೆಂಡ್ಸ್. ನಮ್ಮ ಮನೆಯವರು, ನಮ್ಮ ನನ್ನ ಮಗ ಇಬ್ಬರು ಒಂದಿಷ್ಟು ಹಾಗೇ ತಿಂದರು, ಸಖತ್ತಾಗಿತ್ತು. ನನಗೂ ಕೊಟ್ಟರು, ಸಖತ್ತಾಗಿತ್ತು. ಸೊ ಇವಾಗ ಇದನ್ನು ಕಾಳುಗಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿ ಒಂದು ಅಥವಾ ಎರಡು ನಿಮಿಷ ಇದನ್ನು ಬೇಯಕ್ಕೆ ಬಿಡಬೇಕು. ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀವು ಬೇಕಂದ್ರೆ ಅರ್ಧಂಬರ್ಧ ಕಾಳು ಕುದ್ದಿದ್ದು ಅಂದ್ರೆ ಅಥವಾ ಬಲ್ತಿದ್ದು ಕಾಳಿದ್ದು ಅಂದ್ರೆ ಸ್ವಲ್ಪ ನೀರನ್ನ ಯೂಸ್ ಮಾಡ್ಕೊಳ್ಳಿ. ಇವು ಎಳೆ ಕಾಳಿದ್ದು ಫ್ರೆಂಡ್ಸ್, ಇನ್ನೂ ಅವು ಎಳೆ ಕಾಳು ಇರೋದ್ರಿಂದ ನಾವು ಒಂದು ಹನಿನೂ ನೀರು ಯೂಸ್ ಮಾಡಿಲ್ಲ. ನಿಮ್ಮ ಮೇಲೆ ಡಿಪೆಂಡ್ ಫ್ರೆಂಡ್ಸ್. ಅವು ಎಳೆ ಇದ್ದು ಅಂದ್ರೆ ನೀರು ಯೂಸ್ ಮಾಡೋಕೆ ಹೋಗಬೇಡ್ರಿ, ಸ್ವಲ್ಪ ದಪ್ಪಾಗಿದ್ದು ಅಂದರೆ ನೀರನ್ನ ಯೂಸ್ ಮಾಡಿ. ಹಾಗೆಯೇ ನಾನು ಶೇಂಗಾ ಪೌಡ್ರನ್ನ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಯಾವಾಗಲೂ ಇರುತ್ತೆ. ಅದನ್ನು ಹಾಕಿದ್ರೆ ಅದೊಂಥರ ಟೇಸ್ಟ್ ಬೇರೆ ಬರುತ್ತಂತ ಶೇಂಗಾ ಪೌಡ್ರನ್ನ ಯೂಸ್ ಮಾಡಿಕೊಂಡು, ಇದು ಟೋಟಲಿ ಆಪ್ಷನಲ್ ಅಂತಲೇ ಹೇಳ್ಬೋದು. ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿ. ಒಂದು ಸತ ಹಾಕಿ ನೋಡಿ, ಚೆನ್ನಾಗಿರುತ್ತೆ. ಕಾಳುಗಳಿಗೆಲ್ಲ ಶೇಂಗಾ ಪೌಡ್ರ್ ಹಾಕ್ತಾರೇನೋ ಅಂತ ಅಂದ್ಕೋಬೇಡಿ ಫ್ರೆಂಡ್ಸ್. ಒಂದು ಸತ ಹಾಕಿ ಅದನ್ನು ಕೂಡ ಸಖತ್ತಾಗಿ ಬರುತ್ತೆ. ಕಂಪ್ಲೀಟಾಗಿ ಕರಿ ಅವರೆಕಾಳು ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ. ಖಡಕ್ ರೊಟ್ಟಿ ಜೋಡಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಮೊಸರು ಇರಬೇಕು ಫ್ರೆಂಡ್ಸ್. ಫೈನಲಿ ಈ ಥರ ಪಲ್ಯ ಬಂತು. I hope ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. Okay, bye.